ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯ ಪೂಜಾ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಇದರ ನಡುವೆ ಪೂಜಾಗೆ ಕಾಟ ಕೊಡಬೇಕು ಅಂತ ಅಂದ್ಕೊಂಡಿದ್ದ ಮೀನಾಕ್ಷಿಗೆ ಸೋಲುಣಿಸ್ತಿದ್ದಾರೆ ಭಾಗ್ಯ. ಹಾಗಿದ್ರೆ ಏನಾಯಿತು ಅಂತದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮೇಲಿರೋ ಸಿಟ್ಟಿಗೆ ಪೂಜಾಗೆ ಶಿಕ್ಷೆ ಕೊಡಬೇಕು ಅಂತ ಇಲ್ಲಿ ಕನಿಕಾ ಮತ್ತು ಮೀನಾಕ್ಷಿ ಪ್ಲಾನ್ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಮನೆಗೆ ಹೊಸದಾಗಿ ಬಂದಿರತಕ್ಕಂಥ ಸೊಸೆ ಅಡುಗೆ ಮಾಡಬೇಕು ಅಂತ ಹೇಳಿ ಶಾಸ್ತ್ರ ಅದು ಇದು ಅಂತ ಹೇಳಿ ಅವಳಿಗೆ ತಣ್ಣೀರು ಸ್ನಾನವನ್ನು ಮಾಡಿಸಿ, ಹಿಂಸೆ ಕೊಟ್ಟು ಇಲ್ಲಿ ಅಡುಗೆ ಮನೆನ ಕ್ಲೀನ್ ಮಾಡಿಸಿ, ಜೊತೆಗೆ ಒಲೆಯಲ್ಲಿ ಅಡುಗೆ ಮಾಡಿಸೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ಒಲೆ ಹಚ್ಚೋದಕ್ಕೆ ಪೂಜಾ ಹೋಗ್ತದಾಳೆ, ಬಟ್ ಒಲೆ ಹಚ್ಕೋತಿಲ್ಲ, ತುಂಬ ಕಷ್ಟಪಡ್ತದಾಳೆ. ಹೊಗೆ ಬರ್ತದೆ ಹೊರತು, ಘಾಟ್ ಆಗ್ತದೆ ಹೊರತು ಖಂಡಿತ ಒಲೆ ಅಂತೂ ಹಚ್ತಾನೆ ಇಲ್ಲ. ಈ ಕಡೆ ಕನಿಕಾಗೆ ಮೀನಾಕ್ಷಿಯವರು ಯಾವುದೇ ಕಾರಣಕ್ಕೆ ಒಲೆ ಹಚ್ಚೋದಿಲ್ಲ, ಮಳೆಯಲ್ಲಿ ನೆಂದು ಬಿಟ್ಟಿದೆ ಅಂತ ಹೇಳಿ ಮೀನಾಕ್ಷಿ ನಗ್ತಿದ್ದಾರೆ ಅದನ್ನ ನೋಡಿಕೊಂಡು. ಬಟ್ ಇಲ್ಲಿ ಪೂಜಾಗೆ ಹಚ್ಚಿ ಹಚ್ಚಿ ಸಾಕಾಗಿ ಬೆಂಡೆದ್ದೋಗ್ಬಿಡ್ತಾಳೆ. ಇತ್ತ ಕಡೆ ಭಾಗ್ಯ ಟೈರ್ ಪಂಚರ್ ಆದಾಗ ಗಾಡಿ ಟೈರನ್ನು ಚೇಂಜ್ ಮಾಡಬೇಕಿದ್ರೆ ಆದೀಶ್ವರ್ ಅಲ್ಲಿಗೆ ಬಂದಿದ್ದೆ ಭಾಗ್ಯಗೆ ಹೆಲ್ಪ್ ಮಾಡಿ ಭಾಗ್ಯಳನ್ನು ಮನೆ ಕರ್ಕೊಂಡು ಬರ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ಕೂಡ ಆದೀಶ್ವರ್ ಮನೆಗೆ ಬರ್ತಿದ್ದಾರೆ. ಇದೆಲ್ಲದರ ನಡುವೆ ಆ ಕಡೆ ಕಿಶನ್ಗೆ ಏನೂ ಮಾಡೋಕ್ಕಾಗ್ತಿಲ್ಲ, ತನ್ನ ಹೆಂಡತಿ ಪೂಜಾಗೆ ಸಹಾಯ ಮಾಡೋಕ್ಕಾಗ್ತಿಲ್ಲ. ಈ ಕಡೆ ಪೂಜಾ ನಿಜವಾಗ್ಲೂ ಕೂಡ ತುಂಬ ಕಷ್ಟಪಡ್ತಿದ್ದಾಳೆ ಒಲೆ ಹಚ್ಚೋದಕ್ಕೆ. ಅದು ಸಾಧ್ಯ ಆಗದೇ ಇದ್ದಾಗ ರೋಸ್ ಸತ್ಯ ಹಾಗೆ ಸೌದೆನೆ ಎಸ್ದು ಬಿಡ್ತಾಳೆ. ಬಟ್ ಅಷ್ಟರಲ್ಲಿ ಭಾಗ್ಯ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಭಾಗ್ಯ ಬರ್ತದಾಗೆ ನಿಜವಾಗ್ಲೂ ಪೂಜಾಗೆ ಖುಷಿ ಆಗ್ತದೆ, ಅಕ್ಕ ಬಂದು ಖಂಡಿತವಾಗ್ಲೂ ಅಕ್ಕ ನನಗೀಗ ಹೆಲ್ಪ್ ಮಾಡ್ತಾಳೆ ಅಂತ. ಈ ಕಡೆ ಮೀನಾಕ್ಷಿ ಕನ್ನಿಕಾ ಹೂಡಿದ ಬಾಣ ಖಂಡಿತ ಭಾಗ್ಯಗೆ ಗೊತ್ತಾಗುತ್ತೆ. ಕೊನೆಗೂ ಈ ಕಡೆ ಭಾಗ್ಯ ಬಂದಿದ್ದೇ ಪೂಜಾಗೆ ಹೆಲ್ಪ್ ಮಾಡೋದ್ರ ಮುಖಾಂತರ ಇಲ್ಲಿ ಪೂಜಾ ಅಡುಗೆ ಮಾಡೋದಕ್ಕೆ ಸಹಾಯ ಮಾಡ್ತಿದ್ದಾರೆ. ಇಲ್ಲಿ ಮೀನಾಕ್ಷಿಯವರು ಯಾವುದೇ ಕಾರಣಕ್ಕೂ ಭಾಗ್ಯ ಅಡುಗೆ ಮಾಡಬಾರ್ದು, ಪೂಜಾನೇ ಮಾಡಬೇಕು ಅಂದಾಗ ಪೂಜಾ ಕೈಯಿಂದಾನೇ ಭಾಗ್ಯ ತನ್ನ ಎಷ್ಟು ಚಂದ ರುಚಿಯಾಗಿ ಮಾಡ್ತಾರೋ ಅಷ್ಟೇ ರುಚಿಯಾಗಿ ಪೂಜಾಯಿಂದ ಕೂಡ ಅಡುಗೆ ಮಾಡಿಸ್ತಾರೆ. ನಿಜವಾಗ್ಲೂ ಸೈ ಅಂತ ಅನ್ನಿಸ್ಕೊತಾಳೆ ಪೂಜಾ. ಇದೆಲ್ಲ ಕುತಂತ್ರ ಮಾಡಿದಂಥ ಮೀನಾಕ್ಷಿ ಕನಿಕಾಗೆ ಪಾಠ ಕಲಿಸ್ತಾರೆ ಭಾಗ್ಯ.